ನಾವೇನ್ ಮಾಡ್ಬೇಕಾಗೈತೆ ಅಂತ ಕೇಳಿದ್ರ ಸತ್ಸಂಗ ಮಾಡಬೇಕು ಅಂತ ತಿಳಿದು ಇವತ್ತ ಪಟ್ಟಗುಂದಿ ಗ್ರಾಮದವರು ಎರಡು ಸತ್ಸಂಗಗಳನ್ನು ಕರೆಸಿದಾರೆ. ಒಂದು ಬೀರಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಕಂದಲಗಾವ ದಕ್ಷಿಣ ಸೊಲ್ಲಾಪುರ ಜಿಲ್ಲೆದಿಂದ ಬಂದದ. ಮುಖ್ಯ ಹಾಡ್ತಕ್ಕಂಥ ಅಂಜಲಿ ತಂಗಿ ಬಹಳ ಸುಂದರವಾಗಿ ಈಗಾಗಲೇ ಒಂದು ಪದ್ಯವನ್ನು ಹಾಡಿ, ಮಾರ್ಗ ಹಾಡಿ, ಚಾಲ ಹಾಡಿ, ಇನ್ನೇನೋ ಚಾನ್ಸ್ ಅವ್ರಿಗೆ ಕೊಡೋಕ್ಕಿಂತ ಪೂರ್ವದೊಳಗೆ ಎರಡು ಮಾತು ಹೇಳೋದದ. ಇವತ್ತ ಕನಕದಾಸರ ಜಯಂತಿ ನಾಡಿನ ತುಂಬೆಲ್ಲ ಆಚರಿಸ್ತಾ ಇದ್ದೇವೆ. ಸಂಘದ ಬದ್ದಲು ಹೇಳ್ಯಾರ ಭಕ್ತ ಕನಕದಾಸರ. ಭಕ್ತಿ ಬದ್ದಲು ಏನಪ್ಪಾ ಅಂತ ಕೇಳಿದ್ರೆ ಭಕ್ತ ಕನಕದಾಸರ ಉಡುಪಿ ಒಳಗ, ಭಕ್ತ ಕನಕದಾಸರ ಉಡುಪಿ ಒಳಗ ಶ್ರೀಕೃಷ್ಣನ ಭಕ್ತಿ ಮಾಡ್ತಿದ್ರು. ಮೇಲ್ಜಾತಿ ಅವರು ಕನಕ ಕುರುಬರ ಕುಲದಲ್ಲಿ ಹುಟ್ಟಿದ ಮದೇವ್ ನಿನಗೆ ಒಳಗೆ ಪ್ರವೇಶವಿಲ್ಲ ಅಂದಾಗ ಕನಕದಾಸನನ್ನು ಹೊರಗೆ ದಬ್ತಾ ಇದ್ದಾರೆ. ಕನಕದಾಸ ಭಕ್ತಿಯಿಂದ ಭಗವಂತನ ನೆನೆಲಾಕಪ್ಪ ಅಂದ್ರೆ ನನ್ನನ್ನು ನೀವು ಹೊರಗೆ ಹಾಕ್ಯಾರ ಅಂತ ತಿಳಿದ ಭಕ್ತ ಕನಕದಾಸ ಏನೂ ಮಾತಾಡ್ಲಿಲ್ಲ. ಗುಡಿ ಹಿಂದ್ಗಡೆ ಬಂದ, ಮುಂದಿನ ಭಾಗದಿಂದ ಮೇಲ್ಜಾತವ್ರು ಹೋಗ್ತಿದ್ರು. ಹಿಂದೆ ಗುಡಿ ಹಿಂದೆ ನಿಂತ ಕನಕದಾಸ ಹೆಗಲ ಮೇಲೆ ಕಂಬಳಿತ್ತು, ಕೈಯಾಗ ತಂಬೂರಿತ್ತು. ಅವಾಗ ದಾಸರ ಪದ ಹಾಡ್ತಾನ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ, ಕೂಗಿದರು ನನ್ನ ಧ್ವನಿ ನಿನಗೆ ಕೇಳಲಿಲ್ಲವೇ ನರಹರಿಯೇ ಅಂತೇಳಿ ಒಂಟಗಾಲ್ಲಿ ನಿತ್ತ ಕುಣಿದು ಹಾಡಾಕತ್ರ ಕೈಲಾಸದಲ್ಲಿರ್ತಕ್ಕಂಥ ಕೃಷ್ಣ ಪರಮಾತ್ಮ ದರಿಗಿಳಿದು ಬಂದಂತ. ಒಳಗಡೆ ಎಲ್ಲಾ ಬ್ರಾಹ್ಮಣರ ಜನ ಒಳಗೆ ಪೂಜೆ ಮಾಡ್ತಿದ್ರು. ಗಡಗಡನೆ ಸಪ್ಪಳಾಗಿ ಗುಡುಗು ಸಿಡಿಲು ಬಡ್ದಂಗ ಆದ ತಕ್ಷಣ ಯಪ್ಪ ಗುಡಿಗೇನೋ ಆತಂದ ಅವ್ರನ್ನ ಒಳಗಿಂದೆಲ್ಲ ಹೊರಗೆ ಬರೋ ಹೊತ್ತಿನೊಳಗ ಭಕ್ತ ಕನಕದಾಸಗ ಪೂರ್ವಕ್ಕಿದ್ದ ಮುಖ ಗುಡಿ ಒಡೆದ ಪಶ್ಚಿಮಕ್ಕ ಮುಖ ತಿರುಗಿ ಭೇಟಿ ಆದತ್ತ. ಇಂದುವರೆಗಿನೂ ಕೂಡ ಕನಕನ ಕಿಂಡಿ ಅಂತೇಳಿ ಉಡುಪಿ ಒಳಗೆ ಇತಿಹಾಸ ಅದ. ಭಕ್ತಿಗೆ ಭಗವಂತ ಒಲಿಸಿಕೊಂಡ. ಮೊಟ್ಟ ಮೊದಲ ವಿಶ್ವದೊಳಗ ಶ್ರೀಕೃಷ್ಣನನ್ನ ತನ್ನಡಿಗೆ ತಿರಿಸಿಕೊಂಡಿರ್ತಕ್ಕಂಥ ಶ್ರೇಷ್ಠ ಭಕ್ತಿ ಯಾರಂತ ಕೇಳ ಭಕ್ತ ಕನಕದಾಸ. ಇಂದಿಗೆ ಅದನ್ನು ಕೂಡ ಕನಕನ ಕಿಂಡಿ ಅಂತ ಇತಿಹಾಸದ. ಅಂಥವನ ಜಯಂತಿಯನ್ನು ಇವತ್ತು ಏನಪ್ಪಾ ಅಂತ ಕೇಳಿದ್ರೆ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಪಟ್ಗುಂದಿ ಗ್ರಾಮದೊಳಗೆ ನೀವು ಆಚರಿಸಿದರಿ. ಬಹುಶಃ ಕನಕದಾಸ ಇದ್ದಿದ್ರ ಹಂಡೆದಷ್ಟು ಹಾಲು ಕುಡ್ದಟ್ಟು ನಮಗೆ ಸಂತೋಷ ಆಗ್ತಿತ್ತು ಇವತ್ತು. ಅಂತ ಹಬ್ಬ ನೀವು ಮಾಡಿರ್ತಮ್ಮ, ನಿಮ್ಮೆಲ್ಲರಿಗೂ ಎರಡೂ ಮೇಳಿದ ವತಿಯಿಂದ ಧನ್ಯವಾದಗಳು. ಇನ್ನು ಎದುರಿಗೆ ಬರ್ತಾ ನೋಡಿದೀವಿ, ಈ ಊರೊಳಗ ರೋಡ್ ಸೈಡ್ ಕ್ರಾಂತಿವೀರ ಸಂಗೊಳ್ಳಿ ರಾಯನ್ ಸರ್ಕಲ್ ಮಾಡಿದಿರಿ. ಒಳಗಡೆ ಕನಕದಾಸನ ಜಯಂತಿ. ಒಮ್ಮೆ ಸಂಗೊಳ್ಳಿ ರಾಯಣ್ಣ ಗರಡಿ ಮಣಿ ಒಳಗೆ ನಿತ್ತ ಸಡ್ಡು ಹೊಡೆದಂದ್ರ ಹಾಳುಗೋಡ್ಯಾಗಿನ ಹಳ್ಳು ಹುಚ್ಚು ಬೀಳ್ತಿದ್ವು ಅಂತ. ಅಂತ ವೀರ ಸೂರನ ಪ್ರತಿಮೆ ಎಲ್ಲಿ ಮಾಡ್ಯಾರ ನೀವು ಅದಕ್ಕೆ ರೋಡ್ ಸೈಡ್ ನಾವು ಎಲ್ಲೆಲ್ಲ ನೋಡಿದೀವಿ, ನಟ್ಟು ನಡು ರೋಡಾಗ ಮಾಡ್ತಾರೋ, ಎಲ್ಲರಿಗೂ ತೊಂದರೆ ಆಗೋ ಜಾಗದಾಗ ಸರ್ಕಲ್ದಾಗ ಜಾಸ್ತಿ. ನೀವು ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಸ್ವಂತ ತಮ್ಮ ಜಾಗದೊಳಗೆ ಜಾಗ ಕೊಟ್ಟು ಕಟ್ಟಡ ಮಾಡಿ ಮೂರ್ತಿ ಕುಣಿಸ್ಯಾರಲ್ಲ ರಾಯನ. ಹಿಂಗಿದ್ರ ಹತ್ತಲ್ಲ ಮನೆ ಮನೆಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬರ್ತಾನ ಅಂತ ಹೇಳಿದ್ರಿ. ಹಂಗ ಪಟಗುಂದಿ ಗ್ರಾಮದೊಳಗೆ ಪ್ರತಿಯೊಂದು ಮನ್ಯಾಗ ರಾಯಣ್ಣ ಹುಟ್ಟಿ ಬಂದಾನ ಬಂಧುಗಳೇ. ಅಂತ ಇತಿಹಾಸ ನೀವೇನು ಮಾಡಿರಿ ಅಂದ್ರೆ ಇವತ್ತಿಲ್ಲಿ ಮಾಡಿದಿರಿ. ಇವತ್ತು ಎರಡು ಡೊಳ್ಳಿನ ಕಲಾ ಸಂಘಗಳ ನಮ್ಮೂರಿಗೆ ಬರಮಾಡಿಕೊಂಡಿವಿ. ಇವತ್ತು ನಿಮಗೆ ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ಒಬ್ಬರು ಸತ್ಸಂಗ ಹಿಡಿಬೇಕು, ಒಬ್ಬರು ಸದ್ಭಕ್ತಿ ಹಿಡಿಬೇಕು. ಇದ ವಿಷಯನ ಯಾಕೆ ಈಗಾಗಲೇ ಎಲ್ಲ ಕಡೆ ಆಗ್ಯಾವ, ಆಗ್ಯಾಕರೆ ಇದನ್ನ ಯಾಕೆ ಇಟ್ಟಿವ ಅಂತ ಕೇಳಿದ್ರ, ಭಕ್ತ ಕನಕದಾಸ ಭಕ್ತಿದಿಂದ ತನ್ನೆಡೆಗೆ ಶ್ರೀಕೃಷ್ಣನನ್ನು ತಿರುಗಿಸಿಕೊಂಡಾನು. ಭಕ್ತಿ ಮಾರ್ಗ ಒಬ್ರು ಹಿಡಿಬೇಕು. ಕನಕದಾಸನ ಹೇಳಾನ ಸತ್ಯವಂತರ ಸಂಘ ಮಾಡ್ಬೇಕಂತ ಹೇಳೋಣ, ಒಬ್ಬರು ಸತ್ಸಂಗ ಹಿಡಿಬೇಕು. ಸತ್ಸಂಗದಿಂದ ಏನಾಗೈತೆ ಅಂತಕ್ಕಂಥದ್ದನ್ನು ಒಬ್ಬರು ಹೊತ್ತಿರ್ತಕ್ಕ ನೆರವೇರಿಸಿಕೊಡ್ಬೇಕು. ಇನ್ನು ಭಕ್ತಿದಿಂದ ಯಾರ್ಯಾರು ಏನೇನು ಮುಕ್ತಿ ಹೊಂದ್ಯಾರ, ಭಕ್ತ ಮಾರ್ಕಂಡೇಯ ಹೆಂಗ್ ಭಕ್ತಿ ಮಾಡಿದ, ಭಕ್ತ ಗೋರಾ ಕುಂಬಾರ ಹೆಂಗ ಭಕ್ತಿ ಮಾಡಿದ, ನಮ್ಮ ಹುಲಿಜಂತಿ ಮಾಳಿಗರಾಯ ಗುರು ಬೀರಾಣ ದೇವರ ಭಕ್ತಿ ಹೆಂಗ್ ಮಾಡಿದ, ಬೀರಾಣ ದೇವರ ಕಾಡಬಾರ್ದನ್ನ ಕಾಡಿದ, ಬೇಡಬಾರ್ದನ್ನ ಬೇಡಿದ. ಆಟಕ್ಕ ಹುಲಿ ಮರಿ, ಊಟಕ್ಕೆ ಹುಲಿಗಿನ್ನ ಬೇಡಿದ ಹೊತ್ತಿನೊಳಗ ನಮ್ಮಪ್ಪ ಸಿದ್ಧ ಮಾಳಿಗರಾಯ ಹಗಲಿಗೆ ಕಂಬಳಿ ಹಾಕೊಂಡು ಕೈಯಾಗ ಕಂಚಿನ ಗಿಂಡಿ ಹಿಡ್ಕೊಂಡು ನಿಂಬ್ಯಾಳ ಗುಡ್ಡಕ್ಕೆ ಹೋಗಿ ಹುಲಿಯನ್ನು ಕರೆದ ಹುಲಿ ಹಾಲು ಹಿಂಡ್ಕೊಂಡು ತಂದು ಗುರುವಿಗೆ ಉಣಿಸಿದ್ದಕ್ಕಾಗಿ ಹುಲಿಜಂತಿ ಅಂತ ಹೆಸರಾಗೈತಿ ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿರಬೇಕು. ಅದಕ್ಕೆ ವರ್ಷಕ್ಕೊಮ್ಮೆ ದೀಪಾವಳಿ ಅಮಾಸಿಗೆ ಸಾಕ್ಷಾತ್ ಕೈಲಾಸದಿಂದ ಶಿವನನ್ನು ದರಿಗಿಳಿಸಿಕೊಂಡು ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ವೀರ ಮಾಳಿಗರಾಯನ ಜಾತ್ರೆ ಪದ್ಯವನ್ನು ತಂಗಿ ಹಾಡಾಕತ್ತಾಳ. ಯಾಕಂದ್ರೆ ಬಬ್ಬಲಿ ಬಣದೊಳಗೆ ಜಾಗೃತಪುರ ಅಂತ ಎದಕ್ಕೆ ಕರಿತಾರೆ, ಹುಲಿಜಂತಿ ಕರಿತೀವಿ. ಆ ಹುಲಿಜಂತಿ ಬಬ್ಬಲಿ ಬಣದೊಳಗೆ ಹಳ್ಳದ ಅಂಡಿಗೆ ಬೀಜಗುಂತಿ ಮ್ಯಾಲ ನಮ್ಮಪ್ಪ ಸಿದ್ಧ ಮಾಳಿಗರಾಯ ಏನು ಮಾಡಾಕ್ತಾನಂತ ಕೇಳಿದ್ರೆ, ಕುರಿ ದಡ್ಡಿ ಬಡ್ದಾನ, ಹಾಲು ಹಳದಾಗ ಹೋಗಿ ಏನು ಮಾಡ್ತಾನೆ, ನೀರು ತಂದು ಗುರುವಿನ ಸೇವಾ ಮಾಡ್ತಾನೆ. ಹಗಲಿ ಹೊತ್ತಿನೊಳಗೆ ಕುರಿ ಕಾಯ್ದು ರಾತ್ರಿ ಹೊತ್ತಿನೊಳಗೆ ಗುರುವಿನ ಸೇವಾ ಮಾಡೋ ಯಾರಂತ ಕೇಳಿದ್ರೆ ನಮ್ಮಪ್ಪ ಹುಲಿಜಂತಿ ಮಾಳಿಗರಾಯ. ಅದಕ್ಕೆ ವರ್ಷಕ್ಕೊಮ್ಮೆ ಮುಂಡಾಸ್ ಪದವಿಯನ್ನು ಪಡೆದುಕೊಂಡಾನಂತಕ್ಕಂಥ ಪದ್ಯ ಭಾಳ ಸುಂದರವಾಗಿ ತಂಗಿಗೆ ಹಾಡ್ಲಾಕತ್ತಾಳ. ಇಂಥ ಸುದ್ದಿ ಎಲ್ಲಿ ಹೋತಂದ್ರೆ ಕೈಲಾಸದಾಗ ಹೋತಂತ ಬಂಧುಗಳೇ. 2 ನಿಮಿಷ ನಾ ಮುಗಿಸ್ತು ನಾನು ಮಾತು ಹೇಳಿ, ಅನಂತರ ಚಾನ್ಸ್ ಹೋಗ್ತದ. ಬೀಜಗುಂತಿ ಮ್ಯಾಲ ಸಿದ್ಧ ಮಾಳಿಗರಾಯ ಕುರಿ ಕಾಯ್ತಿದ್ದ, ದಡ್ಡಿ ಎತ್ತರ ಮೇಲೆ ಬಡ್ದಿದ್ದ, ತಗ್ಗಿನ ಒಳಗೆ ಏನು ಮಾಡಿದ ಅದಕ್ಕೆ ನೀರು ಹರಿತಿತ್ತು. ಈ ಸುದ್ದಿ ಹೋಗಿ ಯಾರಿಗೆ ಮುಟ್ತಾರ? ಕೈಲಾಸದಲ್ಲಿರ್ತಕ್ಕಂಥ ಶಿವನಿಗೆ ಮುಟ್ತು. ಶಿವ ಸಾಕ್ಷಾತ್ ದರಿಗಿಳಿದು ಬರ್ತಾನೆ. ದರಿಗಿಳಿದು ಬಂದು ಜಾಗ್ರತ್ಪುರ ಪಟ್ಟಣದಾಗ ಮಾಳಿಗರಾಯ ಹೇಳ್ತಾನೆ, ಏ ಮಾಳಿಗರಾಯ, ಮಾಡಾಗೈತು, ಮಳಿ ಬರ್ತೈತಿ, ಈ ದಡ್ಡಿ ತಗಿನಾಗಿನ್ ತೆಗೆದು ಮ್ಯಾಲ ಬಡಿ ಅಂದ.
ಅವಾಗ ಮಾಳಿಂಗರಾಯ ವಾದ ಮಾಡ್ತಾನೆ, ಗುರುವೇ ಇನ್ನ 3 ತಿಂಗಳು ಮಳೆ ಆಗೋದಿಲ್ಲ ಅಂದ. ಶಿವನಿಗೆ ದಿಗ್ಭ್ರಮೆಗೊಂಡಿತು. ನಾ ಸೃಷ್ಟಿ ಆಳ ಶಿವ, 3 ತಿಂಗಳು ಮಳೆ ಆಗೋದಿಲ್ಲ ತಾನು ಸಿದ್ಧ ಮಾಳಿಂಗರಾಯ ಅಂದವನ. ಕೈಲಾಸಕ್ಕೆ ಹೋಗಿ ಯಮರಾಜನ ಕಳಿಸ್ದ. ಕೈಲಾಸಕ್ಕೆ ಹೋಗಿ ಮೇಘರಾಜನನ್ನು ದರಿಗೆ ಕಳಿಸಿದ. ದರಿಗೆ ಬರೋದ್ರೊಳಗನ 1 ತಿಂಗಳಾಗಿತ್ತು. ಸಿದ್ಧ ಮಾಳಿಂಗರಾಯ ಹೇಳ್ತಾ ಇದ್ದಾನ, ಮೇಘರಾಜ ಬಂದ್ರೂ ಕೂಡ ಏನ್ ಮಾಡ್ತಾನಂತ ಕೇಳಿದ್ರೆ, ಮೇಘರಾಜನ ನಮ್ಮಪ್ಪ ಹುಲಜಂತಿ ಮಾಳಿಂಗರಾಯ ತಡಿತಾನ. ತಡದೇನ್ ಮಾಡ್ತಾನಪ್ಪ ಅಂತ ಕೇಳಿದ್ರ, ಇನ್ನೂ ಇದು 3 ತಿಂಗಳು ಮಳೆ ಆಗೋದಿಲ್ಲ ಅಂತ ಹೇಳಿದೀವಿ. ಶಿವ ಬಂದ ಮ್ಯಾಲೆ ನಾನು ಹೆಂಗೋ ಮಾಳಿಂಗರಾಯ ಅಂತ ಹೊತ್ತಿನೊಳಗೆ ಮಾಳಿಂಗರಾಯ ಹಿಂಗ ಕುರಿಗಳು ಯಾವಾಗ ಮ್ಯಾಲೆ ನೋಡ್ತಾವಲ್ಲ ಅವಾಗ ಮಳೆ ಆಗ್ತೈತೆ ಅನ್ನೋದು ಸಿದ್ಧ ಮಾಳಿಂಗರಾಯ ಗೊತ್ತಿತ್ತು. ಕುರಿಗಳ ತಳಗ ಹಾಯ್ಕೋ ತಳಗ ಹಾಯ್ಕೋ ತಳಗ ಹಾಯ್ಕೋತ ಅದು ತಮ್ಮ 2 ನಿಮಿಷ ಮುಗಿಸ್ತಾನೆ. ಆ ಹೊತ್ತಿನೊಳಗೆ ಏನಾಗ್ತತೆ ಕೇಳಿದ್ರೆ, ಮತ್ತೆ ಹೊಳ್ಳಿ ಶಿವ ಬಂದ, ಅಲ್ಲೋ ಇನ್ನ ಮಳೆ ಆಗಿಲ್ಲ ಅಂತ ನೋಡ್ಲಿಕ್ಕೆ ಬಂದ, ದಡ್ಡಿ ತೆಗೆದು ಮ್ಯಾಲ ಬಡಿತಿದ್ದ, ದಡ್ಡಿ ತೆಗೆದು ಮ್ಯಾಲ ಬಡಿತಿದ್ದ. ದಡ್ಡಿ ತೆಗೆದು ಮ್ಯಾಲ ಬಡಿ ಹೊತ್ತಿನೊಳಗೆ ಶಿವ ಹೇಳ್ತಾನ, ಅಲ್ಲೋ 3 ತಿಂಗಳು ಮಳೆ ಆಗೋದಿಲ್ಲ ಅಂತ ಹೇಳಿದಿ, ಈಗ ಮಳೆ ಆಗ್ತೈತೆ ಅಂತ ನೀ ಹೇಳಾಕತ್ತದಿ ಅಂದ ತಕ್ಷಣ ದಡ್ಡಿ ತಂದು ಮ್ಯಾಲ ಬಡದು ಕಂಬಳಿ ಹೆಗಲಿ ಮ್ಯಾಲ ಹಾಕಿದ್ದ. ಕಂಬಳಿ ಮ್ಯಾಲ್ಗಡೆ ಯಾವಾಗ ಬೀಸಿ ತಳಗ ಬಡದಲ, ಮೇಘರಾಜ ಧಾರಾಕಾರವಾಗಿ ತಳಗ ಬಂದು ಇಳಿದು ಬಂಧುಗಳೇ, ಒಂದು ಹುಲಜಂತಿ ಮಾಳಿಂಗರಾಯ ಬಬ್ಬಲಿ ವನದೊಳಗೆ ನಿತ್ತು ಏನು ಮಾಡ್ಯಾನಂದ್ರ ಮಳಿಯನ್ನು ಕರೆದಾನ. ಕಂಬಳಿ ಬೀಸಿರ ಮಳಿ ಆಗ್ತತೆ ಅಂತ ಹೇಳಿ ಜಗತ್ತೆಲ್ಲ ಸುದ್ದಿ ಸಾರ್ತದ. ಇನ್ನು ಎರಡೂ ಮ್ಯಾಲಿಗೆ ಒಂದು ಪ್ರಶ್ನೆ ಏನಂತ ಕೇಳಿದ್ರ, ಕಂಬಳಿ ಬೀಸಿ ಹುಲಜಂತಿ ಮಾಳಿಂಗರಾಯ ಮಳಿ ಕರೆದಾನ ಎಲ್ಲಿ? ಜಾಗ್ರತಪುರ ಹುಲಜಂತಿ ಗ್ರಾಮದೊಳಗೆ. ಹಂಗ ಡೊಳ್ಳು ಬಾರಿಸಿ ಮಳಿ ಕರೆದಾನ ಹಾಲು ಮತದೊಳಗೊಬ್ಬ. ಆ ನಗರ ಯಾವ್ದ, ಎಲ್ಲಿ ಡೊಳ್ಳು ಬಾರಿಸಿ ಆ ಮಳಿಯನ್ನು ಕರೆದಾರ ಅಂತಕ್ಕಂಥದ್ದು ಎರಡೂ ಮೇಲಿನವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಇದು. ದಯಮಾಡಿ ಎರಡೂ ಮೇಳದವ್ರು ಕೇಳ್ರತ್ ಹೇಳ್ಯಾರ ಕಮಿಟಿ ಅವರು. ಕಂಬಳಿ ಬೀಸಿ ಮಳಿ ಕರೆದಾನ ಹುಲಜಂತಿ ಮಾಳಿಂಗರಾಯ, ಡೊಳ್ಳು ಬಾರಿಸಿ ಮಳಿಯನ್ನು ಕರೆದಾರ ಮೇಘರಾಜನ, ಅದಕ್ಕೆ ಯಾವ ಊರ ತಾರು, ಯಾರು ಕರೆದಾರು ಅಂತಕ್ಕಂಥದ್ದು ವಿಷಯ ಎರಡೂ ಮೇಳಿನವರು ಹೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಅದ. ಒಬ್ಬರ ಸತ್ಸಂಗ ಹಿಡಿಬೇಕು, ಒಬ್ಬರು ಸದ್ಭಕ್ತಿ ಹಿಡಿಬೇಕು. ಹಾಲು ಮತ್ತದೊಳಗೆ ಒಂದೊಂದು ಪ್ರಶ್ನೆಗಳನ್ನು ಮಾಡ್ಕೋತ ಎರಡೂ ಟೀಮಿನವ್ರು ಏನು ಮಾಡ್ಬೇಕಂದ್ರೆ ಹಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿ. ಈ ಕಾರ್ಯಕ್ರಮಕ್ಕೆ, ಈ ಪಟಗುಂದಿಯ ಕಾರ್ಯಕ್ರಮದ ನಾಡಿನ ಸುದ್ದಿಯನ್ನು, ಡೊಳ್ಳಿನ ಹಾಡಿನ ಸುದ್ದಿಯನ್ನು ಪ್ರತಿ ಮೂಲೆ ಮೂಲೆಗೂ ಮುಟ್ಟಿಸ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು ಯೂಟ್ಯೂಬ್ದವರು ಬಂದಿದ್ದಾರೆ ಸರ್. ಒಬ್ಬರು ಬೀರಪ್ಪ ಗುಡುಗುಡಿ ಅಂತೇಳಿ, ಅವ ವಿಶೇಷವಾಗಿ ಎಲ್ಲಿ ಅಂತ ಕೇಳಿದ್ರೆ ನಾಟಕ ಆರ್ಕೆಸ್ಟ್ರಾದಾಗ ಜಾಸ್ತಿ ಇರ್ತಾನಂತ ಈಗ ನಾನು ಕೇಳಿದೆ. ಅಣ್ಣ ಧನ್ಯವಾದಪ್ಪ ನಿನಗೆ, ಓಕೆ ಸರ್. ಇನ್ನು ಅದೇ ರೀತಿಯಾಗಿ ಇನ್ನೊಬ್ಬರು ಕಾಮಂತ್ ನಿಪನಾಳ್ ಅಂತ ಬಂದಿದ್ದಾರೆ. ಭಾಳ ಒಳ್ಳೆಯ ಎಲ್ಲ ಯೂಟ್ಯೂಬ್ಗಳಲ್ಲಿನೂ ಕೂಡ ಬೆರಳೆಣಿಕೆ ಯೂಟ್ಯೂಬ್ದವ್ರು ಇವ್ರು ಏನು 4 ಜನ ಬಂದಿದ್ದಾರೆ, ಇವರು ಭಾಳ ಅದ್ಭುತಪೂರ್ವವಾಗಿ ಕೆಲಸ ಮಾಡ್ತಕ್ಕಂಥವ್ರು. ಇನ್ನು ಇನ್ನೊಬ್ರು ಹೆಂಗೆ ನಮ್ಮ ಸಿದ್ಧ ಮಾಳಿಂಗರಾಯ ಹಗಲಿ ಹೊತ್ತಿನೊಳಗೆ ಕುರಿಗಳಕ್ಕಾದ ರಾತ್ರಿ ಹೊತ್ತಿನೊಳಗೆ ದೇವ್ರ ಚಾಕ್ರಿ ಮಾಡ್ತಿದ್ದೋ, ಹಂಗೆ ಹಗಲಿ ಹೊತ್ತಿನೊಳಗೆ ಏನು ಮಾಡ್ತಾನಂದ್ರೆ ತನ್ನದೇ ಆಗಿರ್ತಕ್ಕಂಥ ಮೆಡಿಕಲ್ ಸ್ಟೋರ್ಸ್ ನಡೆಸಿ ರಾತ್ರಿ ಹೊತ್ತಿನೊಳಗೆ ಈ ಕಲಾವಿದರ ಸೇವೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಉದಯ್ ಚಿಕ್ಕೋಡಿದಿಂದ ಬಂದಿಪ್ಪ, ನಿನಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನೊಬ್ರು ಯಾರು ಅಂತ ಕೇಳ ಅಜಯ್ ರಾಯ್ಬಾಗ್ ಅಂತ ಹೇಳಿ ನಮ್ಮ ಹಾಲು Pujeri ಅಂತೇಳಿ ಯೂಟ್ಯೂಬ್ ಅದ, ಅವನ ಶಿಷ್ಯನೂ ಕೂಡ ಅಜಯ್ ಅವರು ಬಂದಿದ್ದಾರೆ. ಇನ್ನೊಬ್ಬರು ಭೀಮಣ್ಣ ನಾಗರಾಳತ್ ಬಂದಿದ್ದಪ್ಪ, ನಿನಗೂ ಧನ್ಯವಾದಗಳು. ನೀವು ಎಲ್ಲ ಯೂಟ್ಯೂಬ್ದವ್ರು ಏನು ಮಾಡ್ಬೇಕಂತ, ಇವ್ರು ಏನು ಹಾಡ್ತಾರೋ ಏನು ಮಾತಾಡ್ತಾರೋ ಎಲ್ಲಗಳನ್ನ ಸರಿ ಇದ್ದದನ್ನು ಮಾತ್ರ ಬಿತ್ತರಿಸಿ ಸರಿ ಇಲ್ಲದನ್ನು ಬದಿಗೆ ಸರಿಸ್ಬೇಕಂತೇಳಿ ನಾಲ್ಕು ಯೂಟ್ಯೂಬ್ದವರಲ್ಲಿ ತಮ್ಮಲ್ಲಿ ವಿನಂತಿ ಸರ್. ಈಗ ಪದ್ಯ ಪ್ರಾರಂಭ ಆಗ್ತದ. ಅಂಜಲಿ ತಂಗಿ, ಇವತ್ತೇನಂದ್ರೆ ಆಚೆ ಕಡೆ ಬಂದಿರತಕ್ಕಂಥ ನಮ್ಮ ಬಸನಾಳದ ಸಚಿತ್ರ ಬಂದಿದ್ದಾಳೆ, ಭಾಳ ಅದ್ಭುತಪೂರ್ವಕ ಹಾಡ್ತಕ್ಕಂಥ ಒಳ್ಳೆ ರಮೇಶ್. ಆ ಕಡೆ ನಿನ್ನ ಟೀಮ್ ಅದ. ರಮೇಶ, ನೀ ಹೆಂಗೆ ಡೋಳು ಬಾರಿಸ್ತೇವೆ ಇವತ್ತು, ನಿನಗೆ ಸರಿ ಸಾಟಿ ಬಾರಿಸ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರ ವಿನೋದ್. ಆಚೆ ಕಡೆ ರಮೇಶ್ ಭಾಳ ಟೆಕ್ನಿಕ್ ಕಲಾಬಾಜಿ ಅದಾನ ತಮ್ಮ, ನೀ ಹೆಂಗೆ ಬಾರಿಸ್ತೇವೆ ಗೊತ್ತಿಲ್ಲ ಡೋಳ, ಯಾಕಂದ್ರೆ ನಿಂದ ಮುರಿದು ಮಾತನಾಡ್ತಕ್ಕಂಥ ವಿಷಯ ಅದ. ಇನ್ನು ತಾಳಿನವ್ರಂತೂ ಇಬ್ಬರು ಭಾಳ ಅದ್ಭುತಪೂರ್ವವಾಗಿ ಬಂದಾರ, ಸಂತೋಷ ಮತ್ತು ವೀರೇಶ. ನಿಮ್ಮದೇನದ ತಾಳಿ ತಾಳಿನವ್ರು, ಡೊಳ್ಳು ಡೊಳ್ಳಿನವ್ರು, ಡಗ್ಗಾದವ್ರಿಗೆ ಏನಪ್ಪ ಅಂತ ಕರೆ, ಈ ಕಡೆ ನೀವು ಉಮೇಶ್ ಬಂದ್ರೆ ಆ ಕಡೆ ಮಾಳು ಏನು ಬಂದಾನಂದ್ರೆ ಡಗ್ಗಾಕ್ ಬಂದಾನ. ನೋಡುನು ಇಬ್ರು ಚಂದಂಗೆ ಒಟ್ಟು ನಿಮ್ಮ ಕಲಾ ಸೇವೆ ಮುಂದುವರಿಬೇಕು. ಈ ಮ್ಯಾಲಿನೊಳಗೆ ಸಂಭಾಷಣೆ ಮಾಡ್ತಕ್ಕಂಥ ಅಫ್ಜಲ್ಪುರ್ ತಾಲೂಕದಿಂದ ಬಂದಿರತಕ್ಕಂಥ ನಮ್ಮ ಕರಿದೇವರು ಅಂದ್ರೆ ಬೀರಪ್ಪಗ ಕರಿಯಪ್ಪ ಅಂತೂ ಕರಿತೀವಿ, ಕರ್ಸಿದ್ದಂತೂ ಕರಿತೀವಿ. ಆ ಬೀರಪ್ಪನ ಅವತಾರದೊಳಗೆ ಕರಿಯಪ್ಪ ಬಂದು ನಿನಗೂ ಕೂಡ ತುಂಬ ಹೃದಯದ ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸಿ ಈಗ ಪದ್ಯವನ್ನು ಪ್ರಾರಂಭ ಮಾಡಬೇಕು. ನಾವು ನೀವೆಲ್ಲರೂ ಶಾಂತಿ ರೀತಿಯಿಂದ ಕೂತು ಕೇಳೋಣ. ನಮ್ಮ ಪಾಂಡು ಬುದ್ನಿ ಅಂತ ಬಂದಿದ್ದಾರೆ ಭಜನಾ ಕಲಾವಿದರು. ಪಾಂಡವಣ್ಣ, ನಿಮಗೂ ಕೂಡ ಹೃದಯಪೂರ್ವಕವಾದಂಥ ಸ್ವಾಗತ ಸುಸ್ವಾಗತನ ಬಯಸಿ ನಾವು ನೀವೆಲ್ಲರೂ ಭಕ್ತಿಯಿಂದ ಹಾಡ್ತಾರೋ, ನಾವು ನೀವೆಲ್ಲರೂ ಶಾಂತಿ ರೀತಿಯಿಂದ ಹಾಡನ್ನು ಕೇಳೋಣ. ಅದಕ್ಕೆ ಭಕ್ತ ಕನಕದಾಸರು ಹೇಳ್ತಾರೆ ಒಂದು ಕಡೆ, ಕುಲ ಕುಲ ಕುಲವೆಂದ ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಬಲ್ಲಿರ, ಈ ಸಕಲ ಕುಲಗಳಿಗೆ ಜಲವೇ ತಾಯಿ ಅಲ್ಲವೇ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಇವತ್ತು ಭಕ್ತ ಕನಕದಾಸರ ಜಯಂತಿ ಅದ. ಎರಡೂ ಇಬ್ಬರೂ ಮೇಳದವ್ರು, ಒಬ್ರು ಕನಕದಾಸಂದ ಹಾಡಿರ, ಒಬ್ರು ಸಂಗೊಳ್ಳಿ ರಾಯಣ್ಣದ ಹಾಡಬೇಕು, ಒಬ್ರು ಸಂಗೊಳ್ಳಿ ರಾಯಣ್ಣ ಪದ್ಯ ಹಾಡ್ರೆ ಒಬ್ರು ಕನಕದಾಸರ ಪದ್ಯ ಹಾಡಬೇಕು. ಇಬ್ಬರು ಹೊತ್ತಿರೋದ್ರಾಗ ರಾಯಣ್ಣದನು ಹಾಡಬೇಕು, ಕನಕದಾಸಂದು ಹಾಡಬೇಕು. ಅಮೋಘ ಸಿದ್ಧ ಏನು ಮಾಡಿದ, ಅಮೋಘ ಸಿದ್ಧ.